ಅಬ್ಬಬ್ಬಾ, ಈ ಪಾಲಕ್ ಚಟ್ನಿ ಗ್ರೇವಿ ಮಾಡಿದ್ರೆ ಅನ್ನ ಜಾಸ್ತಿ ಮಾಡಬೇಕಾಗತ್ತೆ, ಹುಷಾರು ಸ್ನೇಹಿತರೆ. ಇದನ್ನು ಮಾಡೋದು ಹೇಗೆ ಏನು ನೋಡೋಣ. ಒಂದು ಕಟ್ಟು ಫುಲ್ಲು ಸೊಪ್ಪನ್ನು ತೊಗೊಂಡಿದ್ದೀನಿ, ಪಾಲಕ್ ಸೊಪ್ಪು. ಅದನ್ನು ಕ್ಲೀನಾಗಿ ಇವಾಗ ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದನ್ನು ಉಪ್ಪು ನೀರು ಉಗುರು ಬೆಚ್ಚಗಿರೋದು, ನಾವು ಅಡುಗೆ ಮಾಡೋ ಟೈಮಲ್ಲಿ ಮಾತ್ರ ಉಗುರು ಬೆಚ್ಚು ನೀರಲ್ಲಿ ಉಪ್ಪಾಕಿ ಕಲ್ಲುಪ್ಪು ತೊಳೆದ್ಬಿಟ್ಟು ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಾದಮೇಲೆ ಇವಾಗ ನೋಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟೆ ಸ್ನೇಹಿತರೆ. ಸ್ಟವ್ ಮೇಲೆ ಇವಾಗ ಬಾಣಲಿ ಕಾಯ್ತಾ ಇದೆ. ಇವಾಗ ನಾನು ಒಂದು ಒಂದು ಸ್ಪೂನು ಅಂದರೆ ಒಂದ್ರ ಮೇಲೆ ಒಂಚೂರು ಜಾಸ್ತಿ ಅಷ್ಟು ನಾನು ಎಣ್ಣೆನ ಬಾಣಲಿಗೆ ಹಾಕೊಂಡೆ ಸ್ನೇಹಿತರೆ. ಈಗ ಎಣ್ಣೆ ಕಾಯಲಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ನಾನಿವಾಗ ಒಂದು ಈರುಳ್ಳಿ, ನಿಮಗೆ ಈರುಳ್ಳಿ ಹೆಚ್ಚಿಗೆ ಬೇಕು ಅಂದರೆ ಎರಡು ಹಾಕೊಳ್ಳಿ, ಆದರೆ ನಾನಿಲ್ಲಿ ಒಂದು ದೊಡ್ಡದು ಈರುಳ್ಳಿನ ನಾನು ಹಾಕೊಂಡಿದ್ದೀನಿ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಗುಂಟೂರು ಎರಡನ್ನು ನಾನು ಹಾಕೊಂಡಿದ್ದೀನಿ ಸ್ನೇಹಿತರೆ. ಬೇಕಿದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಸಹ ಹಾಕೊಳ್ಬಹುದು. ಇವಾಗ ಲವಂಗ ಮತ್ತು ಚಕ್ಕೆ ಹಾಕ್ಕೊಂಡೆ. ಇವಾಗ ಶುಂಠಿ ಹಾಕೊಳ್ತೀನಿ. ಇದು ಪಾಲಕ್ ಮಸಾಲೆ ಚಟ್ನಿ ಗ್ರೇವಿ ಅಂತ. ಇವಾಗ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ, ಅದರಿಂದ ಚಕ್ಕೆ ಲವಂಗ ಸಹ ಹಾಕೊಂಡಿರೋದು. ಎಷ್ಟು ರುಚಿ ಇರುತ್ತೆ ಗೊತ್ತಾ ಸ್ನೇಹಿತರೆ, ನೀವು ಒಂದ್ಸಲಿ ಮಾಡಿ ನೋಡಿ, ಅನ್ನ ಅಂತೂ ಖಾಲಿ ಆಗುತ್ತೆ, ಹುಷಾರು. ಇವಾಗ ಇದನ್ನೆಲ್ಲ ಸೇರಿಸಿ ನಾನು ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಹುರ್ಕೊಂಬಿಡೋದು. ಇವಾಗ ಇದನ್ನ ನಾವು ಚಪಾತಿಗಾಗ್ಲಿ, ಪೂರಿಗಾಗ್ಲಿ, ರೊಟ್ಟಿಗಾಗ್ಲಿ ಯಾವುದಕ್ಕೆ ಬೇಕಾದರೂ ನಾವು ಬಳಸ್ಕೊಳ್ಬಹುದು. ಇದಾದ್ಮೇಲೆ ಒಂದು ಟೀ ಸ್ಪೂನಷ್ಟು ಜೀರಿಗೆ. ನಿಜ ತುಂಬ ರುಚಿಯಾಗಿರುತ್ತೆ, ಮನೆ ನೀವು ಮಾಡಲೇಬೇಕು ಸ್ನೇಹಿತರೆ. ಇದನ್ನ ಚೆನ್ನಾಗಿ ಈ ರೀತಿ ಹುರ್ಕೊಂಡಾಯ್ತು. ಸ್ವಲ್ಪ ತಣ್ಣಗಾಗಬೇಕು, ಯಾಕಂದರೆ ಇದು ನಾನು ಮಿಕ್ಸಿಗೆ ಹಾಕೊಳ್ಬೇಕು. ಈ ಸಮಯದಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ರೆ ಸ್ವಲ್ಪ ತಣ್ಣಗಾಗಿರುತ್ತಲ್ಲ, ಇವಾಗ ಉಪ್ಪು ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಉಪ್ಪು ಹಾಕಿ ಸ್ವಲ್ಪ ಸುಮ್ಮನೆ ಹಿಂಗೆ ಕೈ ಆಡಿಸ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ರುಬ್ಬಿಡ್ತೀನಿ. ರುಚಿಯೋ ರುಚಿ ಸ್ನೇಹಿತರೆ, ಡಿಫ್ರೆಂಟ್ ರುಚಿ. ಅಪ್ಪ ಲೊಟ್ಟೆ ಹೊಡ್ಕೊಂಡು ತಿನ್ನಬಹುದು, ಅಷ್ಟು ಚೆನ್ನಾಗಿದೆ. ಇವಾಗ ಇದೇ ಬಾಣಲಿಗೆ ನಾನು ಒಂದು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ.
ಎಣ್ಣೆ ಸ್ವಲ್ಪ ಕಾಯಿಲಿ. ಇವಾಗ ಸ್ವಲ್ಪ ಸಾಸಿವೆ ಹಾಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿಬೇಕು. ಚಟಪಟ ಅಂದ ತಕ್ಷಣನೇ ಒಂದು ಸ್ವಲ್ಪ ಜೀರಿಗೆ, ಅಂದರೆ ಒನ್ ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ಳೋದು. ಈಗ ಸ್ವಲ್ಪ ಹಿಂಗು. ಇದು ಪಾಲಕ್ ಮಸಾಲಾ ಚಟ್ನಿ ಗ್ರೇವಿ ಅಂತ. ಕಡಲೆಬೇಳೆ, ಉದ್ದಿನಬೇಳೆ ಮಧ್ಯ ಮಧ್ಯ ಸಿಗ್ತಾ ಇದ್ರೆ ಅಬ್ಬಬ್ಬಾ ಏನು ರುಚಿ ಇತ್ತು. ಅದು ತಿನ್ಲಿಕ್ಕೆ ಒಂದು ರೀತಿ ಖುಷಿ ಕೊಡುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಎಣ್ಣೆಯಲ್ಲಿ ಇದು ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ನಾನು ಕರಿಬೇವು ಮತ್ತು ಒಂದು ಬ್ಯಾಡ್ಗೆ ಮೆಣಸಿನ್ಕಾಯಿನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಜೀರಿಗೆ ಮತ್ತು ಸಾಸಿವೆ ಸ್ವಲ್ಪ ಚೆನ್ನಾಗಿ ಚಟಪಟ ಅಂದು ಇದಾಗಿತ್ತಲ್ವಾ, ಚೆನ್ನಾಗಿ ಹುರ್ಕೊಂಡಿದೆ. ಇವಾಗ ಪಾಲಕ್ ಸೊಪ್ಪನ್ನು ಹಾಕೊಂಡೆ. ಆಮೇಲೆ ರುಬ್ಬಿರುವಂತಹ ಮಸಾಲೆ ಹಾಕೊಳ್ಬೇಕು ಸ್ನೇಹಿತರೆ. ಈ ಸೊಪ್ಪನ್ನೇ ಮುಂಚೆನೆ ಸ್ವಲ್ಪ ಬೇಯಿಸಿರ್ತೀವಲ್ವಾ, ಸ್ವಲ್ಪ ಅದು ಹಸಿ ವಾಸನೆ ಹೋಗಿರುತ್ತೆ. ಮತ್ತೆ ಇದನ್ನ ಈರುಳ್ಳಿನ ನಾವು ಹುರಿದು ಬಿಟ್ಟು ರುಬ್ಬಿರ್ತೀವಲ್ವಾ, ಇದ್ರದ್ದು ಹಸಿ ಸ್ಮೆಲ್ ಹೋಗಿರುತ್ತೆ. ಹಾಗಾಗಿ ತುಂಬಾ ಹೊತ್ತು ಬೇಯಿಸೋ ಅಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ರೀತಿ ನೀವು ಗಟ್ಟಿಯಾಗಿರ್ಬೇಕು ಅಂದ್ರೆ ನೀರು ಹಾಕೊಳಂಗಿಲ್ಲ. ಇಲ್ಲ ಸ್ವಲ್ಪ ನಮಗೆ ತೆಳುವಾಗಿ ಅನ್ನಕ್ಕೆ ಮುದ್ದೆಗೆ ಎಲ್ಲ ಬೇಕು, ಸ್ವಲ್ಪ ಗ್ರೇವಿ ಆಗಿರ್ಲಿ ಅಂದ್ರೆ ಸ್ವಲ್ಪ ಉಗುರು ಬೆಚ್ಚು ಬಿಸಿ ನೀರನ್ನ ಬೇಕಾದ್ರೆ ನೀವು ಸೇರಿಸ್ಕೊಳ್ಬಹುದು ಸ್ನೇಹಿತರೆ. ಆವಾಗ ಆ ಟೇಸ್ಟೇ ಬೇರೆ ಇರುತ್ತೆ. ಒಂದು ಕುದಿ ಕುದ್ದು ಬಿಟ್ರೆ ಸಾಕು, ನಮ್ಮ ಈ ಪಾಲಕ್ ಮಸಾಲ ಚಟ್ನಿ ಗ್ರೇವಿ ಸೂಪರಾಗಿರುತ್ತೆ. ಮಜ್ಜಿಗೆಯೊಂದಿಗೆ ಸವಿಯೋಣ ಬನ್ನಿ.
Thank you.